ತಂದೆ ತಾಯಿಗಳಿಗೆ ಕೃತಜ್ಞತಾಪೂರ್ವಕವಾಗಿ ಸಲ್ಲಿಸತಕ್ಕಂತಹ ಅನ್ನ ನೀರಿಗೆ ಪಿಂಡ ಪ್ರದಾನ ಹಾಗೂ ತರ್ಪಣ ಅಂತ ಹೇಳಿ ಕರೀತಾರೆ. ಅದಲ್ಲದೆ ನಿಮ್ಮ ಮನೆಯಲ್ಲಿ ಕಂಪಲ್ಸರಿಯಾಗಿ ಮಾಡಲೇಬೇಕಾಗಿರ್ತಕ್ಕಂತಹ ಕರ್ತವ್ಯಗಳು ಈ ಪಿತೃಶ್ರಾದ್ದ ಅಂತ. ಆಹಾರ ಧಾನ್ಯಗಳಿಂದ ಉಂಡೆಯನ್ನು ಮಾಡಿ ಪಿಂಡ ಪ್ರದಾನ ಅಂತ ಹೇಳಿ ಅವರಿಗೆ ಇಡಬೇಕಾದದ್ದು ಧರ್ಮ. ಪಿಂಡ ಪ್ರದಾನವನ್ನ ಕಲಸಿ ಯಾವುದೋ ಅಕ್ಕಿದೋ ಅಕ್ಕಿ ಹಿಟ್ಟಿನಿಂದನೋ ಅನ್ನದಿಂದನೋ ಮಾಡಿರ್ತಕ್ಕಂತಹ ಪಿಂಡ ನೆಲದ ಮೇಲಿಟ್ಟರೆ ಆ ಹೋಗಿರ್ತಕ್ಕಂಥ ವ್ಯಕ್ತಿಗೆ ಹೇಗೆ ಸಲ್ಲತ್ತೆ ಅಂತ ಅನೇಕರ ಪ್ರಶ್ನೆ ಇದೆ. ಇದ್ದಾಗ ಎಳನೀರು, ಸತ್ತ ನಂತರ ಎಳ್ಳು ನೀರು.
ವೀಕ್ಷಕರೇ, ಪ್ರಣವಂ ಭಕ್ತಿ ಟಿವಿಯ ವಿಶೇಷ ಪರಿಹಾರ ಶಾಸ್ತ್ರ ಸರಣಿ ವಿಡಿಯೋಸ್ಗೆ ಆತ್ಮೀಯವಾದ ಸ್ವಾಗತ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಸಮಸ್ತ ಗುರುಭ್ಯೋ ನಮಃ, ಸಮಸ್ತ ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಸರ್ವೇಭ್ಯೋ ಆಚಾರ್ಯೇಭ್ಯೋ ನಮಃ. ಎಲ್ಲರಿಗೂ ತಿಳಿದಂತೆ ದೇವಋಣ, ಋಷಿಋಣ, ಪಿತೃಋಣ ಅಂತ ಹೇಳಿ ಮೂರು ಋಣಗಳನ್ನು ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ತೀರಿಸಲೇಬೇಕಾಗಿರ್ತಕ್ಕಂತಹ ಆದ್ಯ ಕರ್ತವ್ಯ. ಪ್ರಪ್ರಥಮವಾಗಿ ಗಣಪತಿಯ ಪೂಜಾದಿಗಳನ್ನು ಹೇಗೆ ಆಚರಣೆಯನ್ನು ಮಾಡ್ತೀವೋ ಹಾಗೆ ದೇವತಾರಾಧನೆ ಎಷ್ಟು ಮುಖ್ಯವೋ ಹಾಗೆಯೇ ಪಿತೃಗಳ ಆರಾಧನೆ ಕೂಡ ಅತಿ ಮುಖ್ಯವಾಗಿರ್ತಕ್ಕದ್ದು ಅಂತ ಹೇಳಿ ನಿಯಮವನ್ನು ಹೇಳ್ತಾರೆ. ಹೀಗೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಹಿಡಿದು ಅಮಾವಾಸ್ಯೆಯವರೆಗೂ ಕೂಡ ಪಿತೃಗಳ ಆರಾಧನೆಗೆ ಬಹು ಮುಖ್ಯವಾಗಿರ್ತಕ್ಕಂತಹ ಕಾಲ. ಎಲ್ಲರಿಗೂ ತಿಳಿದಂತೆ Mahalaya Amavasya ಅಂತಕ್ಕಂಥ ಒಂದು ಪದ್ಧತಿ ಇದೆ. ಮಹಾಲಯ ಅಂದರೆ ಎಲ್ಲರೂ ಕೂಡ ಪಿತೃದೇವತೆಗಳು ತಾವು ಸವಿತೃ ಆಷಾಢ್ಯಾದಿ ಪಂಚಮಃ ಅಪರಪಕ್ಷೆ ಅಂತ ಹೇಳಿ ಕರೀತಾರೆ. ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ ಮತ್ತು ಕಾರ್ತೀಕ. ಕಿರು ದೀಪಾವಳಿ ಅಂತ ಹೇಳಿ ತುಳಸಿಯ ಹಬ್ಬದ ದಿವಸದವರೆಗೂ ಕೂಡ ಈ ಪಿತೃದೇವತೆಗಳ ಆರಾಧನೆಯನ್ನು ಮಾಡುವುದರಿಂದ ಸಾಧಾರಣವಾಗಿ ದಕ್ಷಿಣಾಯನದಲ್ಲಿ ತುಂಬ ಶ್ರೇಷ್ಠವಾದ ಕೆಲಸವನ್ನು ಮಾಡಬಾರದು ಅಂತ ಹೇಳಿ ಹೇಳ್ತಾರೆ. ಆದರೆ ಅವರ ಗ್ರಹಗತಿಗಳ ಪ್ರಕಾರವಾಗಿ ಅವರಿಗೆ ಆ ದಿನ ಸಿಕ್ಕಾಗ ಅವತ್ತು ಮಾಡಲೇಬೇಕಾಗತ್ತೆ. ಅದು ಈ ಸಂದರ್ಭಗಳಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳ್ತಾರೆ. ಹಾಗೆ ಮೊದಲು ಪಿತೃಗಳ ಆರಾಧನೆ ಅಂದರೆ ಅವರಿಗೆ ಒಂದು ಸಮರ್ಪಣೆಯನ್ನು ಮಾಡೋದು. ನಿಮ್ಮ ಮನೆಯ ದೊಡ್ಡವರಿಗೆ ಸಮರ್ಪಣೆಯನ್ನು ಮಾಡ್ತೀರ. ಏನಾದರೂ ನೀವು ಒಂದು ಪದಾರ್ಥವನ್ನು ತಂದು ಅವರ ಒಂದು ಜನ್ಮದಿನದಲ್ಲಿ ಹೇಗೆ ಅವರಿಗೆ ಉಪಚಾರವನ್ನು ಮಾಡ್ತೀರೋ, ಅವ್ರಿಗೇನೋ ವಸ್ತ್ರ ತರೋದು, ಸ್ವೀಟ್ ತರೋದು, ಅಥವಾ ಹಾಕೋದು, ಅನ್ನಾಹಾರಾದಿಗಳ ಕೊಡೋದು, ಅವರ ಹೆಸರಲ್ಲಿ ಬೇರೆಯವರಿಗೆ ಏನಾದರೂ ದಾನಾದಿಗಳನ್ನು ಮಾಡೋದು, ಇದೆಲ್ಲ ಅವರು ಜೀವಿತದಲ್ಲಿ ಇದ್ದಾಗ ಮಾಡ್ತಕ್ಕಂಥದ್ದು. ಅಂದರೆ ಇದ್ದಾಗ ಎಳನೀರು, ಸತ್ತ ನಂತರ ಎಳ್ಳು ನೀರು ಅಂಥೇಳಿ. ಇದ್ದಾಗ ಎಷ್ಟು ದೋಷಗಳನ್ನು ಹೇಳ್ತಾರೆ ಅಂದರೆ, ತಂದೆ ತಾಯಿಗಳನ್ನು ಕಣ್ಣೆತ್ತಿ ಕೂಡ ನೋಡಬಾರದು ಅನ್ನೋ ಸ್ಪಷ್ಟ ವಾಕ್ಯವನ್ನು ಅನೇಕ ಪುರಾಣ ವಾಕ್ಯಗಳು ನಿರ್ಧಾರ ಮಾಡುತ್ತೆ. ನೀವು ರಾಮಾಯಣದಲ್ಲೂ ಸಹ ಕೇಳಬಹುದು, ಪಿತೃವಾಕ್ಯ ಪರಿಪಾಲನ ಅಂದರೆ ತಂದೆ ಹೇಳಿದ್ದನ್ನ ಏನನ್ನೂ ಯೋಚನೆ ಮಾಡದೆ ತಲೆ ಎತ್ತಿ ಎದುರಿಗೆ ಮಾತಾಡದೆ ಸಾಕ್ಷಾತ್ ಶ್ರೀರಾಮಚಂದ್ರ ದೇವರು ತಂದೆ ಹೇಳಿದ ಏಕ ವಾಕ್ಯಕ್ಕೋಸ್ಕರವಾಗಿ, ಒಂದೇ ಒಂದು ವಾಕ್ಯಕ್ಕೋಸ್ಕರವಾಗಿ ತಾನು ಕಾಡಿಗೆ ಪ್ರವೇಶವನ್ನು ಮಾಡ್ತಾನೆ. ಇದು ನಮ್ಮ ಧರ್ಮದಲ್ಲಿರ್ತಕ್ಕಂಥ ಅತ್ಯಂತ ಶ್ರದ್ಧಾಭಕ್ತಿ ಇರ್ತಕ್ಕಂತಹ ಒಂದು ದಿವಸ. ಹಾಗೆಯೇ ಪಿತೃಗಳ ಒಂದು ದೋಷ ನಿವೃತ್ತಿಗೂ ಸಾಮಾನ್ಯವಾಗಿ ಎಲ್ಲ ವಿಧಿಗಳಲ್ಲಿ ಹೇಳ್ತಾರೆ, ಪಿತೃದೋಷ ಇದೆ ನಮಗೆ ಅಂತ. ಪಿತೃದೋಷ ಯಾಕಿದೆ ಅಂದರೆ ಪಿತೃಗಳ ಆರಾಧನೆ ಬಹಳ ಮುಖ್ಯ. ಕೆಲವರು ಪಿತೃದೇವತೆಗಳು ತಮ್ಮ ಮಕ್ಕಳ ಮೇಲೆ ಸದಾಕಾಲ ಅನುಗ್ರಹವನ್ನು ಮಾಡ್ತಾ ಇರ್ತಾರೆ, ಅವರಿಗೆ ಇಷ್ಟವಾಗಿರ್ತಕ್ಕಂತಹ ಪದಾರ್ಥಗಳನ್ನು ತಂದು ಕೊಡ್ತಾ ಇರ್ತಾರೆ, ಅಥವಾ ಅವರ ಯಾವುದೋ ಶಕ್ತಿಯ ಅನುಸಾರ ಅಥವಾ ಶಕ್ತಿಗೆ ಮೀರಿ ಅನೇಕ ಸಹಾಯಗಳನ್ನು ಮಕ್ಕಳಿಗೋಸ್ಕರವಾಗಿ ಅವರು ಮಾಡಿರ್ತಾರೆ. ಅಂತಹ ತಂದೆ ತಾಯಿಗಳಿಗೆ ಕೃತಜ್ಞತಾಪೂರ್ವಕವಾಗಿ ಸಲ್ಲಿಸತಕ್ಕಂತಹ ಅನ್ನ ನೀರಿಗೆ ಪಿಂಡ ಪ್ರದಾನ ಹಾಗೂ ತರ್ಪಣ ಅಂತ ಹೇಳಿ ಕರೀತಾರೆ. ಇದನ್ನೇನು ಅನ್ಯಥಾ ಭಾವಿಸುವ ಹಾಗೆ ಏನಿಲ್ಲ. ಈ ಕೆಲವರು ದೇವಸ್ಥಾನದಲ್ಲಿ ಶ್ರಾದ್ದ ಮಾಡ್ತಿದ್ರೆ, ಪಿಂಡ ಪ್ರದಾನ ಎಲ್ಲ ಮಾಡ್ತಿದ್ರೆ ಅಂತಹ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಲ್ಲ ಅನ್ನೋ ಕೆಲವು ಜನಗಳಿದ್ದಾರೆ. ಅದೆಲ್ಲ ಏನಲ್ಲ. ಹಾಗಾಗಿ ನಾವು ಕಂಪಲ್ಸರಿಯಾಗಿ ದೇವಋಣ, ಋಷಿ ಋಣ, ಪಿತೃಋಣ ತೀರಿಸಲೇಬೇಕು. ದೇವಋಣಗಳು ತೀರಿಸೋದಕ್ಕೋಸ್ಕರವಾಗಿ ದೇವರ ದೇವತಾರಾಧನೆಗಳನ್ನ ಮಾಡ್ತೀವಿ. ವ್ರತ, ಅನುಷ್ಠಾನ, ಯಾಗ ಯಜ್ಞಾದಿಗಳು ಇದೆಲ್ಲ ದೇವರಿಗೆ ಪ್ರೀತ್ಯರ್ಥವಾಗಿರ್ತಕ್ಕಂಥದ್ದು. ಋಷಿ ಋಣಕ್ಕೋಸ್ಕರವಾಗಿ ಋಷಿ ಪಂಚಮಿ ಅಥವಾ ಶ್ರಾವಣ ಮತ್ತು ಯಜುರ್ವೇದ ಈ ರೀತಿಯಾಗಿರ್ತಕ್ಕಂತಹ ಉಪಕರ್ಮ ವಿಧಿ ಇದೆ. ಅದರೊಳಗೆಲ್ಲ ಋಷಿಗಳನ್ನು ಪೂಜೆ ಮಾಡ್ತೀವಿ. ಯಾವುದೇ ವ್ರತವಾದರೂ ಕೂಡ ಹಿಂದಿನ ದಿನ ರಾತ್ರಿ ಉದ್ಯಾಪನಾ ಅಂಗವಾಗಿ ಅದಕ್ಕೋಸ್ಕರವಾಗಿ ಋಷಿ ಪೂಜೆಯನ್ನು ಮಾಡ್ತೀವಿ. ಮಾರನೇ ದಿವಸ ಆ ಪೂಜೆ ಇರುತ್ತೆ. ಹಾಗೆ ಪಿತೃಗಳ ಆರಾಧನೆ ಕೂಡ ಅಷ್ಟೇ ಮುಖ್ಯ. ಅದು ಪ್ರಪ್ರಥಮವಾಗಿ ಹೇಳ್ತಕ್ಕಂಥದ್ದು ನದಿ ತೀರದಲ್ಲಿ. ಮೊದಲನೇದಾಗಿ ಮಾಡಬೇಕಾಗಿರೋದು ನದಿ ತೀರದಲ್ಲಿ ಅಥವಾ ತಟಾಕ, ಅಂದರೆ ಉತ್ತಮರು ಸ್ನಾನ ಮಾಡಿರ್ತಕ್ಕಂತಹ ಕಲ್ಯಾಣಿಯಲ್ಲಿ. ಅದು ನಮಗೆ ಸಿಗಲಿಲ್ಲ, ಸ್ವಗೃಹೆ, ತಮ್ಮ ಮನೆಯಲ್ಲಿ ಅಥವಾ ಕ್ಷೇತ್ರ, ಯಾವುದಾದ್ರೂ ನಿಮ್ಮ ಹತ್ರ ಏನಾದರೂ ಕ್ಷೇತ್ರಗಳು ಅಂತ ಇದ್ರೆ ಆ ಕ್ಷೇತ್ರಗಳಲ್ಲಿ ಮಾಡಬೇಕು. ಮಾಡಿಸೋರಿಲ್ಲ ಅಂದರೆ ಕರ್ಕೊಂಡೋಗಿ ಅಲ್ಲಿ ಮಾಡಿಸಬೇಕು. ಅಂತಹ ಕಡೆಯಲ್ಲಿ ಮಾಡಿದಾಗ ಅನೇಕ ಪುಣ್ಯ ಸಾಧನೆಗಳು ನಿಮಗೆ ಆಗತ್ತೆ, ಪಿತೃಗಳಿಗೂ ಕೂಡ ಸಂತೋಷ ಪಡ್ತಾರೆ. ಅದಲ್ಲದೆ ನಿಮ್ಮ ಮನೆಯಲ್ಲಿ ಕಂಪಲ್ಸರಿಯಾಗಿ ಮಾಡಲೇಬೇಕಾಗಿರ್ತಕ್ಕಂತಹ ಕರ್ತವ್ಯಗಳು ಈ ಪಿತೃಶ್ರಾದ್ದ ಅಂತ. ಮತ್ತು ಪುರಾಣ ವಾಕ್ಯಗಳು, ವೇದ ವಾಕ್ಯಗಳು ಇದೆಲ್ಲ ಉಪದೇಶ ಮಾಡುತ್ತೆ. ತೊಂಬತ್ತಾರು ಷಣ್ಣವತಿ ಶ್ರಾದ್ದಗಳು ಅಂತ ಇದೆ. ಇದನ್ನೆಲ್ಲ ಮಹಾನುಭಾವರು ಮಾಡ್ತಕ್ಕಂಥವ್ರು ಮಾಡ್ತಾರೆ. ಯಾರಿಗೆ ಅಶಕ್ಯವಿದೆಯೋ ಅವರು ಒಂದು ಸಲವಾದರೂ ವರ್ಷದಲ್ಲಿ ಶ್ರಾದ್ದವನ್ನು ಮಾಡಬೇಕು. ಅದೂ ಇಲ್ಲ, ಮಹಾಲಯದಲ್ಲಿ ಮಾಡಿದರೆ ಆ ವರ್ಷದ ಪೂರ್ಣವಾಗಿರ್ತಕ್ಕಂಥದ್ದು ಒಂದು ದಿವಸ ಸರ್ವ pitru Amavasya ಅಂತ ಎಲ್ಲ ಪಿತೃಗಳು ಕೂಡ ಒಂದು ಪಿಂಡ ಪ್ರದಾನವನ್ನು ಮಾಡೋದು. ಈ ಪಿಂಡ ಪ್ರದಾನದಲ್ಲಿ ಅನೇಕ ವಿಧಿವಿಧಾನಗಳು ಅಂತ ಹೇಳಿ ಇರುತ್ತೆ. ಒಬ್ಬರು ಅನ್ನದ ಪಿಂಡ ಮಾಡ್ತಾರೆ, ಕೆಲವರು ಅಕ್ಕಿಯದ್ದೇ ಪಿಂಡ ಮಾಡ್ತಾರೆ, ಕೆಲವರು ಅಕ್ಕಿ ಹಿಟ್ಟಿನಿಂದ ಪಿಂಡ ಮಾಡ್ತಾರೆ, ಗೋಧಿಯಿಂದ ಪಿಂಡವನ್ನು ಮಾಡ್ತಾರೆ. ನಮಗೆ ಕುಚೇಲನ ಕಥೆಯಲ್ಲಿ ಸಾಸಿವೆಯಿಂದ ಪಿಂಡ ಮಾಡ್ದ ಅಂತ ನಾವು ಕೇಳ್ತೀವಿ. ಆಹಾರ ಧಾನ್ಯಗಳಿಂದ ಉಂಡೆಯನ್ನು ಮಾಡಿ ಪಿಂಡ ಪ್ರದಾನ ಅಂತ ಹೇಳಿ ಅವರಿಗೆ ಇಡಬೇಕಾದದ್ದು ಧರ್ಮ. ಇದು ಭೀಷ್ಮಾಚಾರ್ಯರಿಂದ ಮೊದಲುಗೊಂಡು ಇವತ್ತಿನವರು ಕೂಡ ಅನೇಕ ಜನರು ಈ ಪಿಂಡ ಪ್ರದಾನಾದಿಗಳನ್ನು ಮಾಡ್ತಾ ಇದ್ದಾರೆ. ಒಂದು ಪ್ರಶ್ನೆ, ಸಣ್ಣ ಉತ್ತರ ಏನಂದ್ರೆ, ಪಿಂಡ ಪ್ರದಾನವನ್ನ ಕಲಸಿ ಯಾವುದೋ ಅಕ್ಕಿದೋ ಅಕ್ಕಿ ಹಿಟ್ಟಿನಿಂದನೋ ಅನ್ನದಿಂದನೋ ಮಾಡಿರ್ತಕ್ಕಂತಹ ಪಿಂಡ ನೆಲದ ಮೇಲಿಟ್ಟರೆ ಆ ಹೋಗಿರ್ತಕ್ಕಂಥ ವ್ಯಕ್ತಿಗೆ ಹೇಗೆ ಸಲ್ಲತ್ತೆ ಅಂತ ಅನೇಕರ ಪ್ರಶ್ನೆ ಇದೆ. ನಿಮಗೆ ಇಲ್ಲಿರೋ ದುಡ್ಡು, ಇಲ್ಲಿ ನಡೀತಕ್ಕಂತಹ ಭಾರತದ ನಾಣ್ಯ ಅಥವಾ ನೋಟು, ಇದೇ ದುಡ್ಡೇ ನೀವು ಬೇರೆ ದೇಶಕ್ಕೆ ಕಳಿಸೋದು, ಅದು ರೂಪಾಂತರವಾಗಿ ಹೋಗುತ್ತೆ. ನೀವು ಯಾವ ದೇಶಕ್ಕೆ ಕಳಿಸ್ತೀರೋ ಆ ದೇಶದ ಹಣವಾಗಿ ಇದು ಪರಿವರ್ತನೆಗೊಳ್ಳುತ್ತೆ. ಹಾಗೆ ನೀವು ಇಲ್ಲಿಟ್ಟಿರ್ತಕ್ಕಂತಹ ಪಿಂಡ ನಿಮ್ಮ ಪೂರ್ವಜರು ಯಾವ ರೂಪದಲ್ಲಿದ್ದಾರೋ, ಅವರು ಹಸು ರೂಪದಲ್ಲಿದ್ದರೆ ಅವರಿಗೆ ಹುಲ್ಲಿನ ರೂಪದಲ್ಲಿ ಸೇರುತ್ತೆ, ಆ ಸಿಂಹ ಹುಲಿಗಳ ರೂಪದಲ್ಲಿದ್ದರೆ ಅವರಿಗೆ ಮಾಂಸದ ರೂಪದಲ್ಲಿ ಸೇರುತ್ತೆ, ಅಥವಾ ಕೇಚರ ಕಾಗ್ಯಾದಿ ಪಕ್ಷಿಗಳಾಗಿದ್ದರೆ ಪಕ್ಷಿ ಏನು ತಿನ್ನುತ್ತೋ ಅದರ ರೂಪದಲ್ಲಿ ಸೇರಿರುತ್ತೆ. ಈ ರೀತಿಯಾಗಿ ಆ ಪಿಂಡ ಪ್ರದಾನದ ವರ್ಣನೆಗಳನ್ನು ಮಾಡ್ತಾರೆ. ಹಾಗಾಗಿ ಅವರಿಗೆ ಅನ್ನ ನೀರು ಕೊಡ್ತಕ್ಕಂಥದ್ದು ಮಕ್ಕಳಾಗಿರ್ತಕ್ಕಂತಹ ನಮ್ಮದೆಲ್ಲ ಆದ್ಯ ಕರ್ತವ್ಯ, ಮಾಡಲೇಬೇಕಾಗಿರ್ತಕ್ಕಂತಹ ಕರ್ತವ್ಯದಲ್ಲಿ ಇದು ಕೂಡ ಒಂದು. ಇದರಿಂದ ವಂಚಿತರಾದಾಗ ಆ ಕ್ಷಣಕ್ಕೆ ಅವರಿಗೆ ಏನಾಗೋದಿಲ್ಲ, ಮುಂದೆ ಇದರಿಂದ ಅನೇಕ ದುಷ್ಫಲಗಳೆಲ್ಲ ಉಂಟಾಗುತ್ತವೆ. ಇವತ್ತೆಲ್ಲ ನಾವು ಸುಖವಾಗಿದ್ದೀವಿ ಅಂದರೆ ಒಂದು ಮನೆ ಇದೆ, ಗಾಡಿ ಇದೆ, ಕೆಲಸ ಇದೆ, ಕಾರ್ಯ ಇದೆ, ಇಷ್ಟೆಲ್ಲ ಪ್ರಪಂಚದಲ್ಲಿ ತೊಂದರೆಗಳಿದ್ದು ನಾವು ಸುಖವಾಗಿದ್ದೀವಿ ಅಂದರೆ ಇದೆಲ್ಲ ಪಿತೃಗಳು ಮಾಡಿರ್ತಕ್ಕಂಥ ಅನೇಕ ಪುಣ್ಯ ಸಂಪಾದನೆಯ ಅಲ್ಪ ಸ್ವಲ್ಪ ಪುಣ್ಯ ನಮಗೂ ಇರೋದ್ರಿಂದ, ಹಿರಿಯರು ಮಾಡಿದ್ರಿಂದ ನಾವು ಇವತ್ತು ಸುಖವಾಗಿದ್ದೀವಿ ಅಂತ ಪ್ರತಿದಿನ ಅವರನ್ನ ಸ್ಮರಣೆ ಮಾಡಬೇಕು. ಕೊನೆ ಪಕ್ಷ ಅವರ ದಿನದಲ್ಲಿ ಅವರ ಶ್ರಾದ್ದವನ್ನು ಮಾಡಬೇಕು. ಮತ್ತು ಮಹಾಲಯ ಅಮಾವಾಸ್ಯೆಯಲ್ಲೂ ಕೂಡ ತರ್ಪಣಾದಿಗಳನ್ನು ಮಾಡಬೇಕು. ನಮ್ಮ ಅಮಾವಾಸ್ಯೆ ಜನ ಇರ್ತಾರೆ, ತುಂಬ ಆಗೋದಿಲ್ಲ ಅಂದರೆ ಹದಿನೈದು ದಿನಗಳ ಕಾಲ ಅವಕಾಶವನ್ನು ಕೊಟ್ಟಿದ್ದಾರೆ. ಅದರೊಳಗೆ ಮಹಾಲಯ ಪಿತೃಪಕ್ಷದಲ್ಲಿ ಪಾಡ್ಯದಿಂದ ಅಮಾವಾಸ್ಯವರೆಗೂ ಒಂದೊಂದು ದಿವಸಕ್ಕೆ ಒಂದೊಂದು ಫಲಗಳನ್ನು ಹೇಳ್ತಾರೆ. ಅದು ಅತ್ಯಂತ ವಿಶೇಷ. ಅದರೊಳಗೆ ಮಹಾಲಯ ಅಮಾವಾಸ್ಯೆಯಲ್ಲಿ ಭರಣಿ ನಕ್ಷತ್ರ ಬರ್ತಕ್ಕಂಥ ದಿನ, ಮಧ್ಯಾಷ್ಟಮಿ ಅಂತ ಬರ್ತಕ್ಕಂಥ ದಿವಸ, ಅದರಲ್ಲಿ ಯತಿ ದ್ವಾದಶಿ. ನಮ್ಮಲ್ಲಿ ಮುಂಚೆ ಎಲ್ಲ ಏನು ಅಂತಂದ್ರೆ ಅನೇಕ ಯತಿಗಳು ಸಾಧನೆ ಮಾಡ್ತಕ್ಕಂಥವ್ರು, ಸನ್ಯಾಸಿಗಳು, ಕೆಲವರದ್ದು ಬೃಂದಾವನ ಅಂತ ಹೇಳಿ ಸಿಗುತ್ತೆ, ಅಥವಾ ಅವರ ಪ್ರತಿಕೃತಿಯಾಗಿ ಏನಾದರೂ ಒಂದು ಸಿಗುತ್ತೆ. ಕೆಲವರು ಅನೇಕ ಸಾಧಕರು ನೀರಿನಲ್ಲೇ ಹೋಗಿರೋದ್ರಿಂದ ಅವರಿಗೆ ಯತಿದ್ವಾದಶಿ, ಯಾರು ಯತಿಗಳಾಗಿ ಸನ್ಯಾಸವನ್ನ ತಗೊಂಡಿದ್ದಾರೋ ಅವರಿಗೆಲ್ಲರಿಗೂ ಕೂಡ ಒಂದು ನಮ್ಮಗೋಸ್ಕರವಾಗಿ ಮರ್ಯಾದೆಯನ್ನು ಮಾಡೋದ್ರಿಂದ ಯತಿದ್ವಾದಶಿ ಅಂತ ಯತಿಗಳಿಗೋಸ್ಕರವಾಗಿ ಅಂತ ಇಟ್ಟಿದ್ದಾರೆ. ಅವಿಧವಾ ನವಮಿ, ಮುತ್ತೈದೆಯರಿಗೆಲ್ಲ ಕೂಡ ಅವಿಧವಾ ನವಮಿ ಅಂತ ಹೇಳಿ ಆ ನವಮಿ ದಿನ ಶ್ರಾದ್ದವನ್ನು ಇಟ್ಟಿದ್ದಾರೆ. ಹಾಗೆ ಆಕ್ಸಿಡೆಂಟ್ ಆದವರು ಎಲ್ಲರೂ ಕೂಡ ಘಾತ ಚತುರ್ದಶಿ ಅಂತ, ಯಾರು ಆಕ್ಸಿಡೆಂಟ್ ಆಗಿ ಮರಣ ಆಗಿರ್ತಾರೋ ಅವರಿಗೆಲ್ಲ ಘಾತ ಚತುರ್ದಶಿ ಅಂತ ಹೇಳಿ ಘಾತ ಚತುರ್ದಶಿಯ ದಿವಸ ಈ ಪಿಂಡ ಪ್ರದಾನ ಅಥವಾ ಯಾವುದಾದ್ರೂ ವಿಧಿವಿಧಾನವನ್ನು ಹೇಳಿದ್ದಾರೆ. ಇದೆಲ್ಲವೂ ಮೀರಿ ಇದೆಲ್ಲದಕ್ಕೂ ಸೇರಿ ಮಹಾಲಯ ಅಮಾವಾಸ್ಯೆ ಅಂತ ಹೇಳಿದ್ದಾರೆ. ಮಹಾಲಯ ಅಮಾವಾಸ್ಯೆಯಲ್ಲಿ ನಿಮ್ಮ ನಿಮ್ಮ ಯಾರ್ಯಾರು ಮೃತರಾಗಿದ್ದಾರೆ ಅಂದರೆ ಮರಣ ಹೊಂದಿದ್ದಾರೋ ಅವರಿಗೆ ಪಿಂಡ ಪ್ರದಾನವನ್ನು ಮಾಡುವುದರ ಜೊತೆಗೆ ಧರ್ಮಪಿಂಡ ಅಂತಕ್ಕಂಥ ಅನೇಕ ಪಿಂಡ ಪ್ರದಾನವನ್ನು ಕೂಡ ಮಾಡಿಸ್ತಾರೆ. ನಿಮ್ಮ ಮನೆಯ ಅತ್ಯಂತ ನಿಮಗೆ ನಿಮ್ಮ ಮನೆಯವರೇ ಆಗಿರ್ತಕ್ಕಂತಹ ಒಂದು ಪಶು, ಪಕ್ಷಿ, ಪ್ರಾಣಿ, ವಾಹನ, ಗಿಡ, ಮರ ಇದೆಲ್ಲದಕ್ಕೂ ಕೂಡ ಪಿಂಡ ಪ್ರದಾನ ಮಾಡಬೇಕು ಅಂತ ನಿಯಮ ಹೇಳ್ತಾರೆ. ನಿಮ್ಮದಾಗಿ ನಿಮ್ಮ ಮನೆಯವರು ಅಂದ ಮೇಲೆ ನಿಮಗೆ ಸಂಬಂಧಪಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಅವರಿಗೂ ಕೂಡ ಪಿಂಡ ಪ್ರದಾನವನ್ನು ಮಾಡೋದಕ್ಕೆ ಇದನ್ನು ಪಿಂಡಂ ದದಾಮ್ಯಹಂ ಅಂದರೆ ಶ್ರಾ ನಾವು ಒಂದು ಸದುದ್ದೇಶದಿಂದ ಅವರಿಗೂ ಕೂಡ ಮೋಕ್ಷವನ್ನು ಕೊಡಲಿ ಅಂತಕ್ಕಂಥ ಹಿರಿಯರ ಕಲ್ಪನೆ ಅಸಾಧ್ಯವಾಗಿರ್ತಕ್ಕಂಥದ್ದು. ಆ ಕಲ್ಪನೆಯ ಪ್ರಕಾರ ಅವರಿಗೂ ಕೂಡ ಪಿಂಡ ಪ್ರದಾನವನ್ನ ಧರ್ಮಪಿಂಡದ ಮುಖಾಂತರವಾಗಿ ನಾವು ಮಾಡ್ತೀವಿ. ಅದಕ್ಕೆ ಮಾತೃವಂಶ ಕುಲೇ ಜಾತ, ಪಿತೃವಂಶ ಕುಲೇ ಜಾತ, ಯೇ ಬಾಂಧವಾಹ, ನಮಗೆ ಯಾರಾದರೂ ಆಪ್ತರು, ಸಖರು, ಮಿತ್ರರು ಇವರೆಲ್ಲರೂ ಕೂಡ ಮೃತಿ ಹೊಂದಿದ್ದರೆ, ಅವರು ಮೃತರಾಗಿದ್ದರೆ ಅಕಸ್ಮಾತು ಅವರಿಗೂ ಕೂಡ ಶ್ರಾದ್ದವನ್ನು ಮಾಡಬೇಕು ಅಂತ ಹೇಳುತ್ತೆ. ನಾವು ಕಣ್ಣಿಂದ ನೋಡಿರ್ತೀವಿ, ನಮಗೇನು ಇದು ಹೇಳಿದರೆ ಅತಿಶಯ, ಆದರೆ ನಮ್ಮ ಕಣ್ಣಿಂದ ಸಾವನ್ನು ನೋಡಿರ್ತೀವಿ. ಯಾರಿಗೂ ಆಕ್ಸಿಡೆಂಟ್ ಆಗಿರುತ್ತೆ, ಅಲ್ಲಿ ಆತ ಮೃತನಾಗಿರ್ತಾನೆ, ಅದಕ್ಕೂ ಕೂಡ ನಮಗೆ ಗೊತ್ತಿಲ್ಲದೆ ನಮ್ಮೆದುರಿಗೆ ಆಗಿದೆಯಲ್ಲ ಅವನಿಗೂ ಕೂಡ ಮೋಕ್ಷ ಕೊಡಪ್ಪ ಅಂತ ಹೇಳಿ ಮಾಡ್ತಕ್ಕಂಥ ವಿಧಾನವೇ ಈ ಮಹಾಲಯ ಅಮಾವಾಸ್ಯೆ. ಈ ಮಹಾಲಯ ಅಮಾವಾಸ್ಯೆ ವಿಧಿವಿಧಾನಗಳನ್ನು ಸ್ವಲ್ಪ ತಿಳ್ಕೊಳ್ಬೇಕಾಗತ್ತೆ. ಮೊದಲು ಶುದ್ಧಿಯಿಂದ ಇರಬೇಕು. ಶುದ್ಧಿ ಅಂದ್ರೆ ಏನು? ನಮಗೆ ನಖಶಿಖಾಂತ ಶುದ್ಧಿ, ಇವತ್ತು ಉಗುರು ಕಟ್ ಮಾಡಬಾರ್ದು, ಕೂದಲನ್ನ ಕಟ್ ಮಾಡಬಾರ್ದು, ಇದೆಲ್ಲ ಸುಮಾರು ಇದ್ದೇ ಇದೆ. ಮತ್ತೆ ಶ್ರಾದ್ದದ ದಿವಸ, ಆ ಮಹಾಲಯ ಅಮಾವಾಸ್ಯೆ ದಿವಸ ಒಂದು ದಿನ ಸಾಮಾನ್ಯವಾಗಿ ನೀವು ಶೇವಿಂಗ್ ಮಾಡೋದು, ಕಟಿಂಗ್ ಮಾಡೋದು, ಕೂದಲು ಕಟ್ ಮಾಡೋದು, ಸೋಪ್ ಹಾಕಿ ಶಾಂಪು ಹಾಕಿ ಸ್ನಾನ ಮಾಡೋದು, ಇದೆಲ್ಲ ವಿಧಿವಿಧಾನಗಳನ್ನು ಹೇಳೋದಿಲ್ಲ. ಯಾಕೆ ಅಂದರೆ ಇದೆಲ್ಲ ಶುದ್ಧಿಗೋಸ್ಕರವಾಗಿ ಹೇಳೋದು ಅಂತ, ಇದು ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಈಗ ನಮಗೆ ನಿತ್ಯದಲ್ಲಿ ರೂಢಿಯಾಗಿದೆ, ಇರಲಿ, ಆದರೂ ಕೂಡ ಈ ವಿಷಯವನ್ನು ತಿಳಿದಿರಬೇಕು. ಹೀಗೆ ಪ್ರಸನ್ನರಾಗಬೇಕು. ಪ್ರಸನ್ನರಾಗಬೇಕು ಅಂದ್ರೆ ಏನು? ನಿಮ್ಮ ಮನೆಗೆ ಯಾರಿಗಾರು ಬಂದಾಗ, ನಿಮಗಿಂತ ಹೆಚ್ಚಿನ ಹಿರಿಯರ ಆಫೀಸರು ಯಾರು ಬಂದಾಗ ಅವ್ರನ್ನ ಹೇಗೆ ನೋಡ್ಕೊಳ್ತೀರೋ ಆ ರೀತಿಯಾಗಿ ಬಂದ ಪುರೋಹಿತರನ್ನ ಕೂಡ ನೋಡ್ಕೊಳ್ಬೇಕು. ಇಷ್ಟೇ ಉದ್ದೇಶ. ನಿಮ್ಮ ತಂದೆ ತಾಯಿಗಳು, ಹಿರಿಯರು ಅವರಲ್ಲಿ ಸನ್ನಿಹಿತರಾಗಿರ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅವರನ್ನ ಯಥಾಮತಿ ಯಥಾಶಕ್ತಿ ದಾನ ದಕ್ಷಿಣೆಯ ಜೊತೆಯಾಗಿ ಪದಾರ್ಥಗಳು, ಅನ್ನ ಆಹಾರಾದಿಗಳನ್ನ ಅವರು ಸ್ವೀಕಾರ ಮಾಡಿದರೆ ಖಂಡಿತ ಅವರಿಗೆಲ್ಲರಿಗೂ ಕೂಡ ಅದನ್ನ ಮಾಡಿಸಬಹುದು. ಅನ್ನದಾನಾದಿಗಳನ್ನ ಅವತ್ತು ಕೊನೆಯ ಪಕ್ಷ ಅವರ ಹೆಸರಲ್ಲಿ ಅನ್ನದಾನಾದಿಗಳನ್ನ ಮಾಡಿಸಬಹುದು. ನಮ್ಮ ದೇವಸ್ಥಾನದಲ್ಲಿ ಪ್ರತಿ ದಿವಸವೂ ಕೂಡ ಅನ್ನದಾನ ಆಗೋದ್ರಿಂದ ಇಲ್ಲೂ ಕೂಡ ಅವಕಾಶಗಳೆಲ್ಲವೂ ಇದ್ದಾವೆ. ಇದರ ಕೆಳಗೆ ನಿಮಗೆ ಎಲ್ಲ ಡೀಟೇಲ್ಸ್ ಹಾಕಿರ್ತಾರೆ. ಅದೇ ರೀತಿಯಾಗಿ ನಮಗೆ ಶ್ರಾದ್ದ ಪಕ್ಷ ಮಾಡೋದಕ್ಕಾಗಲ್ಲ, ನಮ್ಮ ತಂದೆಗೆ ವಯಸ್ಸಾಗಿದೆ, ನಾವು ಮಕ್ಕಳಿದ್ದೀವಿ ಅನ್ನೋರು ಕೂಡ ಆ ಕ್ಷೇತ್ರದಿಂದ ದೇವಸ್ಥಾನದಲ್ಲಿ ಪ್ರತಿ ದಿವಸ ಮಾಡೋದ್ರಿಂದ ಅಲ್ಲೂ ಕೂಡ ಅವರ ಹೆಸರುಗಳನ್ನು ಕೊಟ್ಟು ತರ್ಪಣಾದಿಗಳನ್ನು ಅಥವಾ ಪಿಂಡ ಪ್ರದಾನಗಳನ್ನು ಅಥವಾ ಅನ್ನದಾನ, ಈ ಮೂರರಲ್ಲಿ ಯಾವುದನ್ನಾದರೂ ಒಂದು ಕೂಡ ಮಾಡಿಸಬಹುದು. ನೀವು ಸ್ವತಃ ನಿಮ್ಮ ಕೈಯಿಂದ ಹಸುಗೆ ಗೋಗ್ರಾಸ ಅಂದರೆ ಬೇರೆ ಎಲ್ಲ ಹಸುವಿಗೆ ಹುಲ್ಲು ತರಕಾರಿಗಳನ್ನು ಹಸುವಿಗೆ ಕೊಡ್ತಕ್ಕಂಥದ್ದು, ಬ್ರಾಹ್ಮಣರಿಗೆ ಕೊಡ್ತಕ್ಕಂಥದ್ದು, ಮುತ್ತೈದೆಗೆ ಕೊಡ್ತಕ್ಕಂಥದ್ದು, ಮತ್ತು ಅನಾಥರಿಗೆ ಕೊಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ. ಆದರೆ ನಾವು ಬರೀ ಅನಾಥರಿಗೆ ಕೊಡ್ತೀನಿ, ಬರೀ ಹಸು ಕೊಡ್ತೀನಿ ಅಂದರೆ ಅಲ್ಲ, ಇದು ಎಲ್ಲವನ್ನು ಮಾಡಿ ಅದನ್ನು ಮಾಡಬೇಕು. ನಿಮ್ಮ ಸ್ವಇಚ್ಛೆ ಮತ್ತು ಪರ ಇಚ್ಛೆ ಅಂತೆಲ್ಲ ಕರೀತಾರೆ. ಹಾಗಾಗಿ ಎಲ್ಲರಿಗೂ ಮಾನ್ಯವಾಗಿರ್ತಕ್ಕಂಥ ದಾನಾದಿಗಳನ್ನು ಮಾಡೋದೇ ಇದು ಶ್ರೇಷ್ಠ. ನಾವು ಭಗವಂತ ನಮ್ಮನ್ನ ಜೀವಿಯಾಗಿ ಹುಟ್ಟಿನಲ್ಲಿ ಹುಟ್ಟಿಸಿದ್ದಾನೆ. ನಮಗೆ ಕಣ್ಣು, ಮೂಗು, ಬಾಯಿ, ಕಿವಿ ಎಲ್ಲ ಸರ್ವಾಂಗಗಳನ್ನು ಕೂಡ ಕೊಟ್ಟು ಪರಮಾತ್ಮ ಅನುಗ್ರಹ ಮಾಡಿದ್ದಾನೆ. ಹಾಗೆ ಇನ್ನೊಬ್ಬರನ್ನೂ ಕೂಡ ಇದೇ ರೀತಿಯಾಗಿ ಸುಜೀವಿಯಾಗಿ ಇವರನ್ನು ಮಾಡು ಅಂತ ಹೇಳಿ ಅವರಿಗೆ ದಾನ ಕೊಡ್ತಕ್ಕಂಥದ್ದು ಮತ್ತು ಅವರಿಂದ ನಮ್ಮ ಹಿರಿಯರು ನಮಗೆ ಅನುಗ್ರಹ ಮಾಡಲಿ ಅಂತ ಹೇಳಿ ಸತ್ಪಾತ್ರರಿಗೆ ಕೊಟ್ಟು ದಾನವನ್ನು ಅವರಿಗೆ ಕೊಟ್ಟು ನಮಸ್ಕಾರವನ್ನಾಡಿ ಅವರಿಂದ ಆಶೀರ್ವಾದವನ್ನು ತೆಗೆದುಕೊಂಡು ಬಂದು ಆ ತೀರ್ಥವನ್ನು ಅಥವಾ ಮಂತ್ರಾಕ್ಷತೆ ರೂಪವಾಗಿರತಕ್ಕಂಥ ಅಕ್ಕಿಯನ್ನು ಮನೆಯಲ್ಲಿ ಎಲ್ಲ ಕಡೆಯಲ್ಲೂ ಹಾಕಿ ಹಿರಿಯರ ಅನುಗ್ರಹ ಇರಲಿ ಅಂತ ಹೇಳಬೇಕು. ತುಂಬ ಜನ ಅಕ್ಕಿ ಕಾಳು ಅಲ್ಲಿ ಇಸ್ಕೊಳ್ತಾರೆ, ಕೆಲವರು ಹಣೆಗೆ ಹಚ್ಕೊಳ್ಳೋ ಸಂಪ್ರದಾಯ ಇದೆ. ಮನೆಯಲ್ಲಿ ಎಲ್ಲರೂ ಕೂಡ ಅದನ್ನು ಹಚ್ಕೊಳ್ಬೇಕು ಮತ್ತು ಮನೆಯೆಲ್ಲರೂ ಕೂಡ ಅದನ್ನು ಅಕ್ಕಿ ಕಾಳನ್ನು ಅಲ್ಲಿ ಹಾಕಬೇಕು. ಮಂತ್ರಾಕ್ಷತಾ ಪೂರ್ವಕವಾಗಿರ್ತಕ್ಕಂತಹ ಪ್ರಸಾದವನ್ನು ಎಲ್ಲರೂ ಸ್ವೀಕಾರ ಮಾಡಬೇಕು. ಇದು ಆ ಒಂದು ವಿಧಿ ವಿಧಾನಗಳು, ನಿಯಮಗಳು ಅಂತ ತುಂಬ ಬಹಳಷ್ಟು ಇದೆ ಶ್ರಾದ್ದದ ಬಗ್ಗೆ. ಅಲ್ಪ ಸ್ವಲ್ಪ ಯಥಾಮತಿ ಏನೋ ಸ್ವಲ್ಪ ನಿಮಗೆ ತಿಳಿಸ್ಬೋದು, ಇಷ್ಟನ್ನು ಮಾತ್ರ ತಿಳಿಸಿದ್ದೇವೆ. ಹಾಗಾಗಿ Mahalaya Amavasya ಹಾಗೂ ಸರ್ವಪಿತೃ ಅಮಾವಾಸ್ಯೆ ಅಥವಾ ಇಡೀ Pitrupaksha, ಭಾದ್ರಪದ ಬಹುಳ ಪಾಡ್ಯದಿಂದ, ಭಾದ್ರಪದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆಯ ಪರ್ಯಂತರವಾಗಿಯೂ ಕೂಡ ಈ Pitrupaksha ಅಂತಕ್ಕಂಥದ್ದು ನಡೆಯುತ್ತೆ. ಹೀಗಾಗಿ ಈ ಸಂದರ್ಭದಲ್ಲಿ ಸಾಧಾರಣವಾಗಿ ಹೋಮ ಹವನಗಳು ಇಲ್ಲ ಅಂತ ಹೇಳ್ತಾರೆ. ಇದರಲ್ಲೂ ಹೋಮ ಇದೆ. ಇದರೊಳಗಿರ್ತಕ್ಕಂಥ ಹೋಮ ಕೂಷ್ಮಾಂಡಿ ಹೋಮ, ಸಹಸ್ರತಿಲ ಹೋಮ, ಮತ್ತೆ ತ್ರಿಪಿಂಡಿ shraddha, ಮೋಕ್ಷ narayana bali ಅಥವಾ narayana bali, ಇದೆಲ್ಲ ಮಾಡಿ ನದಿ ತೀರದಲ್ಲಿ ಹೋಗಿ ಮಾಡ್ತಕ್ಕಂಥದ್ದು ಅತ್ಯಂತ ವಿಶೇಷ. ನದಿ ತೀರದಲ್ಲಿ ಹೋಗಿ ಅಲ್ಲಿ ಗಲೀಜು ಮಾಡದೆ ಸ್ನಾನ, ಸಂಧ್ಯಾ ವಂದನೆ, ಅನ್ನೇಕ ಜಪ, ತರ್ಪಣ, shraddha, ಪಿಂಡ ಪ್ರದಾನ, ತರ್ಪಣಾದಿಗಳನ್ನು ಮಾಡಿ ನಿಮ್ಮ ಯಥಾಶಕ್ತಿ ಯಥಾಮತಿ ಅಲ್ಲೂ ಕೂಡ ದಾನ ದಕ್ಷಿಣಗಳನ್ನು ಕೊಟ್ಟು ಅಲ್ಲಿ ಇರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ದೇವರನ್ನ ದರ್ಶನವನ್ನು ಮಾಡಿ ಅವನ ಪ್ರಸಾದವನ್ನು ತಗೊಂಡು ಬಂದು ಮನೆಯಲ್ಲಿ ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡಿದರೆ ಪಿತೃದೋಷದಿಂದ ಮುಕ್ತಿ ಆಗತ್ತೆ ಅಂತ ಹೇಳ್ತಾರೆ. ನೋಡಿ, ಪಿತೃದೇವತೆಗಳು ಇದ್ದಾಗ ಶ್ರಾದ್ದ ಮಾಡದೆ ಯಾರೋ ಜ್ಯೋತಿಷ್ಯರು ಮತ್ತೆ ಹೇಳಿದಾಗ ಪಿತೃದೋಷಕ್ಕೋಸ್ಕರವಾಗಿ ಅನೇಕ ಕಷ್ಟ ಪಡಬೇಕಾಗತ್ತೆ. ಅದೆಲ್ಲ ಪಡದೆ ಇಂತಹ ಈ ಸುಸಂದರ್ಭದಲ್ಲಿ ಪಿತೃಪಕ್ಷದಲ್ಲಿ ಇದನ್ನೆಲ್ಲ ಮಾಡಿದರೆ ಆ ದೋಷಗಳು ಪರಿಹಾರ ಆಗುತ್ತೆ. ಇದರಿಂದ ಸಂತಾನೋತ್ಪತ್ತಿ ಬಹಳ ಶ್ರೇಷ್ಠ.
ಯೋಗ್ಯವಾಗಿರ್ತಕ್ಕಂಥ ಸಂತಾನ ಆಗೋದು ಇವತ್ತಿಗೆ ಶ್ರೇಷ್ಠ. ಹಾಗಾಗಿ ಯೋಗ್ಯವಾಗಿರ್ತಕ್ಕಂತಹ ಮಕ್ಕಳಾಗಬೇಕಾದರೂ ಕೂಡ ಈ ಸತ್ಸಂತತಿ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಪಿತೃ ಕಾರ್ಯಗಳನ್ನ ಆಚರಣೆಯನ್ನ ಮಾಡಲೇಬೇಕು ಅಂತ ವಿಧಿ ಹೇಳುತ್ತೆ. ಹಾಗಾಗಿ ಹಿರಿಯರೆಲ್ಲರೂ ಕೂಡ ಪಿತೃಗಳು ಎಲ್ಲಿರ್ತಾರೆ ಅಂದ್ರೆ ದೇವಾನಾಂ ಸುವರ್ಣಂ, ದೇವತೆಗಳಿಗೆ ಬಂಗಾರದ ದಾನವನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠ. ಹಾಗೆ ಪಿತೃದೇವತೆಗಳ ಕಾಲದಲ್ಲಿ ಪಿತೃಗಳಿಗೋಸ್ಕರವಾಗಿ ರಜತ, ನಿಮಗೆ ಏನಾದರೂ ಸರಿ ಬೆಳ್ಳಿಯ ಪದಾರ್ಥವನ್ನು ದಾನ ಮಾಡೋದು, ಪಿತೃಣಾಂ ತತ್ತುಲ್ಯಂ ರಜತಂ, ಪಿತೃದೇವತೆಗಳು ಬೆಳ್ಳಿಯ ಮೇಲೆ ಇರ್ತಾರೆ ಅನ್ನೋದನ್ನ ಹೇಳ್ತಾರೆ. ಹಾಗಾಗಿ ಸಾಮಾನ್ಯವೆಲ್ಲ ನೋಡಿರ್ತೀರ, ಮಕ್ಕಳಿಗೆ ಬೆಳ್ಳಿಯ ಒಂದು ಉಡ್ದಾರವನ್ನು ಅಥವಾ ಬೆಳ್ಳಿಯ ಕಾಲುಂಗುರವನ್ನು, ಕಾಲ್ಗೆಜ್ಜೆ, ಬೆಳ್ಳಿಯ ಕಾಲ್ಗೆಜ್ಜೆಯನ್ನು ಇವನ್ನೆಲ್ಲ ಧರಿಸ್ತಕ್ಕಂಥದ್ದು ಶ್ರೇಷ್ಠ. ಯಾಕೆಂದ್ರೆ ಮಕ್ಕಳು ಏನಿದ್ದಾರಲ್ಲ, ನಿಮ್ಮ ಸ್ವತಃ ಮಕ್ಕಳು ನಿಮ್ಮ ಪೂರ್ವಜರೇ. ಹಾಗಾಗಿ ಅವರೆಲ್ಲರೂ ಕೂಡ ಸ್ಪಷ್ಟವಾಗಿ ಅವರಿಗೆ ಜ್ಞಾನ ಇರುತ್ತೆ. ಆದರೆ ಒಂದು ಸ್ವಲ್ಪ ದಿನಗಳು ಸ್ಪಷ್ಟವಾಗಿ ಅವರಿಗೆಲ್ಲ ಮರೆಯೋವರೆಗೂ ಕೂಡ ಭಗವಂತ ಅವರಿಗೆ ಮಾತನ್ನ ಕೊಡೋಲ್ಲ. ಹಾಗಾಗಿ ಮಕ್ಕಳು ಹುಟ್ಟಿದ ಕೂಡಲೇ ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಅಂದ್ರೆ ಈ ಪೂರ್ವಜನ್ಮದ ಅನೇಕ ಪರಿಚಯ ಅವರಿಗಿರುತ್ತೆ. ನಾವು ಇಂಥ ಕಡೆ ಇದ್ವಿ, ಇವರವರು ಹಾಗೆಲ್ಲ ಇರುತ್ತೆ. ಇದೆಲ್ಲ ಬೇರೆ ಪುರಾಣದಲ್ಲಿ ಬರ್ತಕ್ಕಂತಹ ವಾಕ್ಯಗಳು. ಹಾಗಾಗಿ ಸಾಕ್ಷಾತ್ ಗರುಡ ನಾರಾಯಣನ ಪ್ರಶ್ನೆ ಮಾಡಿ ಬಂದಿರತಕ್ಕಂತಹ ವಿಷಯದಲ್ಲಿ ವೇದವ್ಯಾಸ ದೇವರು ಹೇಳಿರ್ತಕ್ಕಂತಹ ಗರುಡ ಪುರಾಣದ ಪ್ರಕಾರವಾಗಿ ಈ ಶ್ರಾದ್ದದ ಕಲ್ಪನೆಯನ್ನ ಮಾಡ್ತಾರೆ. ಹಾಗಾಗಿ ಇಂತಹ ಶ್ರಾದ್ದಗಳನ್ನ ಮಾಡಿ ಪಿತೃದೇವತೆಗಳ ಅಂತರ್ಯಾಮಿಯಾಗಿರ್ತಕ್ಕಂತಹ ಜನಾರ್ದನ, ವಾಸುದೇವ ಎಲ್ಲರ ಪರವಾಗಿ ಕೃಷ್ಣನ ಒಂದು ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗಿ ಮತ್ತು ಪಿತೃದೇವತೆಗಳ ಅನುಗ್ರಹಕ್ಕೆ ಯಾರು ಪಾತ್ರರಾಗ್ತಾರೋ ಅವರಿಗೆ ವಿಶೇಷವಾದ ಸಂಪತ್ತನ್ನು ಕೊಡ್ತಾರೆ. ಸಂಪತ್ತು ಕೊಡೋದು ಪಿತೃದೇವತೆಗಳಾದ್ರಿಂದ ರಾಹುಕೇತುಗಳ ದೋಷ ಅಂತ ಹೇಳ್ತಾರೆ. ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ ಇದೆಲ್ಲ ಮಾಡೋ ಉದ್ದೇಶ ಏನಂದ್ರೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಮದುವೆ ಆಗಲಿಲ್ಲ ಇವೆಲ್ಲ ಹೇಳಿದ್ರೆ ತಕ್ಷಣದಲ್ಲಿ ಆಶ್ಲೇಷ ಬಲಿ ಮಾಡಿ ಅಂತಾರೆ. ಅದೆಲ್ಲ ಪಿತೃಕಾರ್ಯ. ಹಾಗಾಗಿ ಪಿತೃಗಳ ದಿವಸದಲ್ಲೇ ಇಂಥ ಆರಾಧನೆಯನ್ನು ಮಾಡಿಬಿಟ್ರೆ ಬಹಳ ಶ್ರೇಷ್ಠ. ಬೆಳ್ಳಿಯ ನಾಗಪ್ಪನನ್ನು ದಾನ ಮಾಡೋದು ಅಥವಾ ಬೆಳ್ಳಿಗೆ ಪದಾರ್ಥವನ್ನು ದಾನ ಮಾಡೋದು, ಸುವರ್ಣ ಬಂಗಾರದ ಪದಾರ್ಥಗಳನ್ನು ದಾನ ಮಾಡೋದು, ಇವೆಲ್ಲವೂ ಬಹಳ ಶ್ರೇಷ್ಠ. ಇದೆಲ್ಲ ನಾವು ಹೇಳಬಹುದು ನಿಮ್ಮ ನಿಮ್ಮ ಯಥಾಶಕ್ತಿ ಯಥಾಮತಿ. ನಮಗೆ ಅದು ಕೊಡೋಕ್ಕಾಗಿಲ್ಲ ಅಂದ್ರೆ ನೀವು ದಕ್ಷಿಣೆ ಕೊಟ್ಟಾಗಲಾದರೂ ಕೂಡ ನನ್ನ ಯಥಾಶಕ್ತಿ ಬಂಗಾರವನ್ನು ಇವರಿಗೆ ದಾನ ಮಾಡ್ತಾ ಇದ್ದೇನೆ ಅಥವಾ ಬೆಳ್ಳಿಯನ್ನು ದಾನ ಮಾಡ್ತಾ ಇದ್ದೇನೆ ಅಂತ ಮನಸ್ಸಿನಲ್ಲಾದರೂ ಕೂಡ ಹೇಳಿಕೊಂಡು ಅದರ ಮೇಲೆ ಒಂದು ತುಳಸಿ ದಳವನ್ನು ಇಟ್ಟು ಕೃಷ್ಣಾರ್ಪಣ ಅಂತ ಹೇಳಿ ಗಾಬರಿಯನ್ನು ಮಾಡಿಕೊಳ್ಳದೆ ಅತಿ ಶ್ರದ್ಧಾಯಾಹಿ shraddha, ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದೇ shraddha ಅಂತ ಹೇಳ್ತಾರೆ. ಇಂಥ ಶ್ರದ್ಧಾಪೂರ್ವಕವಾಗಿ ಮಾಡ್ತಕ್ಕಂಥ ಶ್ರಾದ್ದದಿಂದ ಪರಮಾತ್ಮ ಜನಾರ್ದನ ವಾಸುದೇವ ಎಲ್ಲರೂ ಕೂಡ ನಿಮಗೆ ಅನುಗ್ರಹ ಮಾಡಲಿ ಅಂತ ಈ ಮೂಲಕವಾಗಿ ನಮ್ಮ ವಜ್ರಕ್ಷೇತ್ರದ ವತಿಯಿಂದ ಹೇಳ್ತಾ ಇದ್ದೀವಿ. ಶ್ರೀ ಕೃಷ್ಣಾರ್ಪಣಮಸ್ತು.
ಬರ್ತೀರ.